ಧರಣಿ ಕೂತಾರೆ. ಕೇಂದ್ರ ಮಂತ್ರಿ ಪ್ರಹ್ಲಾದ್ ಜೋಶಿ ಅವರು ಬಂದು ಹೋಗ್ಯಾರ.
ಅನಿಲ್, ಸ್ವಲ್ಪ ಹಿಂದೆ ಬಾ.
ಮತ್ತು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಚೇರ್ಮನ್ ಬಿಜಾಪುರಕ್ಕೆ ಬಂದಾರೆ.
ನಿನ್ ಮುಖನೇ ಬರಕತ್ತದು.
ಮತ್ತೇನು ಬೆಂಬಲ ರೀ?
ಚಶ್ಮಾ.
ಏನೋ ಸರ್ಟಿಫಿಕೇಟ್ ತೊಗೊಂಡ್ ಬರ್ಬೇಕೇನರಿ?
ಈಗ ದೆಹಲಿ
ಜಾತ್ರೆ ಏನು ದನದ ಪಾಸ್ ತಂದಂಗೇನರಿ? ಹಂಗಿಲ್ಲ.
ಕ್ಯಾಮ್ರಾ ಬರ್ತದೆ.
ನಾವು ಎಲ್ಲ ಪರ್ಮಿಷನ್ ಐತಿ. ನಾವು ವಾಲ್ಮೀಕಿ ಪಾದಯಾತ್ರೆ ಮಾಡ್ಬೇಕಂತಿದ್ದೀವಿ. ಸುಮಾರು 187 ಕೋಟಿ ರೂಪಾಯಿದು ದೊಡ್ಡ ಹಗರಣ ಈ ರಾಜ್ಯದಲ್ಲಿ ಆಗಿದೆ. ವಾಲ್ಮೀಕಿ ಸಮುದಾಯಕ್ಕೆ ಸೇರಬೇಕಾದಂಥ 187 ಕೋಟಿ ಪೈಕಿ ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಒಪ್ಕೊಂಡರೆ 87 ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ ಅಂತೇಳಿ ಅದಕ್ಕೆ ಪಾದಯಾತ್ರೆ ಮಾಡ್ಬೇಕಂತೇಳಿ ನಾವು ಮಾಡಿದ್ದೀವಿ. ಅದನ್ನು ಮಾಡಿಸ್ಲಿಕ್ಕೆ ನಮಗೆ ಪರ್ಮಿಷನ್ ಸಿಗಲಿಲ್ಲ. ಆದರೆ ಎಂದು ಕೇಂದ್ರದ ಮಂತ್ರಿ ಪ್ರಹ್ಲಾದ್ ಜೋಶಿಯವರು ಬಂದರು, ಶೋಭಾ ಕರಂದ್ಲಾಜೆ ಒಬ್ಬ ಕೇಂದ್ರ ಮಂತ್ರಿಯಾಗಿ 4 ದಿವಸ ಅಹೋರಾತ್ರಿ ಧರಣಿ ಮಾಡಿದ್ರು. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ವಿಶೇಷ ಹೆಲಿಕಾಪ್ಟರ್ನಲ್ಲಿ ಬಂದು ನಮ್ಮ ಮನವಿ ಸ್ವೀಕಾರ ಮಾಡಿದಂದ್ರೆ, ಇದಕ್ಕಿಂತ ರಾಜ್ಯ ನಾಯಕರು ಎಲ್ಲ MPಗಳು ಬಂದಿದ್ರು, MLAಗಳಿದ್ರು.
ರಾಜ್ಯದ ನಾಯಕರು
ಮತ್ತು ಇನ್ನ ಏನು ಪರ್ಮಿಷನ್ ಅಂದ್ರೆ ಏನು ಬೇಕು ಕೇಳಿದ್ರೆ ಕೇಳ್ರಿ.
ಈಗ ನಿಮ್ಮ ರಾಜ್ಯ ನಾಯಕರಿಗೆ ಹೈಕಮಾಂಡಿಗೆ ದೂರು ಕೊಡಬೇಕು ಅಂತೇಳಿ ಮುಂದಾಗ್ತಾ ಇದ್ದಾರೆ ಸರ್.
ಅಲ್ಲ ಸರ್, ಈಗ
ಕೊಳ್ಳಲ್ರಿ, ಯಾರು ಬ್ಯಾಡ ಅಂದಾರ?
ಅದೀಗ ಬಿಜೆಪಿ ಎರಡು ಹೋಳ ಆಯ್ತಾ ಅಂತ.
ಬ್ಯಾಡ ಅಂದಿದ್ರ ನೀವು ಕೇಳ್ರಿ, ಕೊಡ್ಲ, ಭಾಳ ಸ್ವಾಗತ ಮಾಡ್ತೀವಿ ನಾನು.
ಅಲ್ಲ, ಇವತ್
ಅವ್ರು ಅತ್ಯಂತ ಸಂತೋಷದಿಂದ ಕಂಪ್ಲೇಂಟ್ ಕೊಡ್ಲಿ.
BC Patil ಅವರು ಇವತ್ತು ಹೇಳ್ತಾರೆ sir, ಎಲ್ಲೋ ಒಂದ್ ಕಡೆ yatnal ಅವ್ರ ಟೀಮ್ ಏನು ವಕ್ಫ್ ವಿರುದ್ಧ ಹೋರಾಟ
BC Patil ಅವರು
ದಯವಿಟ್ಟು ವಕ್ಫ್ ಬಗ್ಗೆ ಮಾತಾಡಿ, ವಕ್ಫ್ ಬಗ್ಗೆ ಮಾತಾಡಿ.
ಮಾಡ್ತಾ ಇದೆ, ಅಲ್ಲಲ್ಲ, ವಕ್ಫ್ ವಿರುದ್ಧ ಹೋರಾಟ ಮಾಡ್ತಾ ಇದೆ, ಎಲ್ಲೋ ಒಂದ್ ಕಡೆ ರಾಜ್ಯ ಕಾಂಗ್ರೆಸ್ ಜೊತೆ ಕೈ ಜೋಡಿಸಿದ್ದಾರೆ ಅಂತ ಅನುಮಾನ ಮೂಡ್ತಾ ಇದೆ ಅನ್ನುವಂಥದ್ರ ಬಗ್ಗೆ.
ಅಲ್ಲ, ಮಾತಾಡಿ ವಕ್ಫ್ ಬಗ್ಗೆ ಏನಕ್ಕೆ?
ನಾವು ರಾಜ್ಯ ಕಾಂಗ್ರೆಸ್ ಜೋಡ ಒಂದೇ ಒಂದು ಸಿದ್ದರಾಮಯ್ಯನವ್ರ ಬಲ್ಲಿ, DK Shivakumar ಬಲ್ಲಿ ಹೋಗಿ ಒಂದೇ ನನ್ನ ಪತ್ರದ ಮ್ಯಾಗ ಏನಾರೇ ನನ್ನ ವೈಯಕ್ತಿಕ ಲಾಭ ಮಾಡ್ಕೊಂಡಿದ್ರೆ ರಾಜಕೀಯ ನಿವೃತ್ತಿ ಆಗ್ತೀನಿ. ಯಾರು ರಾತ್ರಿ ಹೋಗಿ ಬುಕ್ಕೆ ಕೊಟ್ಟಾರ, ಯಾರು ರಾತ್ರಿ ಅಡ್ಡಾಡ್ತಾರ, ಯಾರು ಹಲಿಕಿಸಿತಾರ, ಯಾರು ವಿಧಾನಸಭೆಯಲ್ಲೇ ನಾವು ಹೋರಾಟ ಮಾಡಕ್ ಹೋಗಿ DK Shivakumar ಕಡೆ ಸಹಿ ತಗೋತಾರಲ್ಲ, ಅವ್ರ ಗೇಡಿಗಳು. yatnal ಅಲ್ಲ, yatnal ಗುಂಪಿನವರಲ್ಲ.
ಸರ್, ವಿಜಯೇಂದ್ರ ಅವರು ಸರ್ BC.